ರಾಕಿಂಗ್ ಸ್ಟಾರ್ yash ಅಭಿನಯದ KGF ಸಿನಿಮಾ ಭರ್ಜರಿ ಹವಾ ಕ್ರಿಯೇಟ್ ಮಾಡಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಈ ಸಿನಿಮಾ ಹೆಸರು ಮಾಡಿದೆ. ಹೌದು, KGF ಸಿನಿಮಾ ಬರೋಬ್ಬರಿ ಐದು ಭಾಷೆಗಳಲ್ಲಿ ರಿಲೀಸ್ ಆಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ವಿದೇಶಿಗರು ಸಹ KGF ಸಿನಿಮಾ ನೋಡಿ yash ಹಾಗೂ ಇಡೀ ಚಿತ್ರತಂಡಕ್ಕೆ ಶುಭಾಶಯ ಕೋರಿದ್ದಾರೆ. KGF ಸಿನಿಮಾ ನೋಡಿದ ಸಿನಿ ರಸಿಕರು KGF ಸಿನಿಮಾಗೆ ಆಸ್ಕರ್ ಪ್ರಶಸ್ತಿ ಸಿಗಲಿ ಎಂದು ಹಾರೈಸಿದ್ದಾರೆ. ಇನ್ನು ಈ ಬಗ್ಗೆ ನಟ ರಾಕಿಂಗ್ ಸ್ಟಾರ್ yash ಅವರು ಕೂಡ ಮಾತನಾಡಿದ್ದು ಏನ್ ಹೇಳಿದ್ದಾರೆ ಎನ್ನುವುದನ್ನ ಹೇಳ್ತೀವಿ ಕೇಳಿ. KGF ಸಿನಿಮಾ ಮಾಡುವಾಗ ನಾವು ಯಾವುದೇ ಪ್ರಶಸ್ತಿಗೆ ಮಾಡಿಲ್ಲ, ಜೊತೆಗೆ ಯಾವುದೇ ಪ್ರಶಸ್ತಿಗೂ ಸಹ ನಾವು ಆಸೆ ಪಟ್ಟಿಲ್ಲ. ಪ್ರೇಕ್ಷಕರಿಗೆ ಒಂದು ಒಳ್ಳೆ ಸಿನಿಮಾ ಕೊಡುವ ಉದ್ದೇಶದಿಂದ ಈ ಸಿನಿಮಾವನ್ನ ಮಾಡಿದ್ದೇವೆ. ಜೊತೆಗೆ ನಿಮ್ಮ ಈ ಪ್ರೀತಿ, ಶಿಳ್ಳೆ ಹಾಗೂ ಚಪ್ಪಾಳೆಯೇ ನಮಗೆ ದೊಡ್ಡ ಪ್ರಶಸ್ತಿ ಎಂದು ನಟ yash ಅವರು ಹೇಳಿದ್ದು. ನಿಜಕ್ಕೂ yash ಅವರ ಈ ಮಾತುಗಳನ್ನ ಕೇಳಿದ ಅಭಿಮಾನಿಗಳು ನಿಜಕ್ಕೂ yash ಅವರು ನಿಜವಾದ ಹೀರೋ, ಯಾಕಂದ್ರೆ ಯಾವುದೇ ರೀತಿಯ ಪ್ರಶಸ್ತಿಗೆ ಆಸೆ ಪಡೆದೆ ಕೇವಲ ಪ್ರೇಕ್ಷಕರನ್ನ ಮನರಂಜಿಸುವ ನಿಟ್ಟಿನಲ್ಲಿ ಇಂತಹ ಅದ್ಭುತ ಕಲಾವಿದ Kannada ಇಂಡಸ್ಟ್ರಿಯಲ್ಲಿ ಇರುವುದು ನಿಜಕ್ಕೂ ನಮ್ಮೆಲ್ಲರಿಗೂ ಖುಷಿಯ ವಿಚಾರ ಎಂದು ಅಭಿಮಾನಿಗಳು ಸಹ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ yash ಅವರ ಈ ಒಂದು ಪ್ರತಿಕ್ರಿಯೆ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು sandalwood updates ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.